ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನಾವು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಒಂದು ಸ್ವರಾಜ್ 855 ಟ್ರ್ಯಾಕ್ಟರ್ ಮತ್ತು ಅದರ ಜೊತೆಗೆ ಎಲ್ಲ ಅಟ್ಯಾಚ್ಮೆಂಟ್ಗಳನ್ನು ಮಾರಾಟಕ್ಕೆ ತಂದಿದ್ದೇವೆ ಸ್ನೇಹಿತರೆ. ಈ ಒಂದು 855 ಟ್ರ್ಯಾಕ್ಟರ್ನ ಸಟ್ಟಾದ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರು ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗನೆ ಯೂಟ್ಯೂಬ್ಗೆ ಹೋಗಿ ಅದರಲ್ಲಿ UK king tractor ಅಂತ ಸರ್ಚ್ ಮಾಡಿ ಬೇಗನೆ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದರಿಂದ ನಾವು ಚಾನೆಲ್ನಲ್ಲಿ ಹಾಕುವ ಯಾವುದೇ ಒಂದು ವಿಡಿಯೋಗಳು ಬೇಗನೆ ನಿಮಗೆ ಬಂದು ತಲುಪುತ್ತವೆ ಫ್ರೆಂಡ್ಸ್. ಮತ್ತು ಅದೇ ರೀತಿ ನಿಮ್ಮಲ್ಲಿ ಯಾವುದಾದರೂ ವೆಹಿಕಲ್ಗಳು ಮಾರಾಟಕ್ಕೆ ಇದ್ದರೆ ಅದರ ಫೋಟೋ ಮತ್ತು ಡೀಟೇಲ್ಸನ್ನು ಈ ಒಂದು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವ ವಾಟ್ಸಪ್ ನಂಬರ್ಗೆ ಕಳುಹಿಸಿಕೊಟ್ರೆ ನಾವು ಅದನ್ನು ನಮ್ಮ ಚಾನೆಲ್ನಲ್ಲಿ ವಿಡಿಯೋ ಮಾಡಿ ಹಾಕುತ್ತೇವೆ. ಇದರಿಂದ ನಿಮ್ಮ ವಾಹನದ ಖರೀದಿದಾರರ ಸಂಖ್ಯೆ ಹೆಚ್ಚಾಗುವುದಲ್ಲದೆ ನಿಮ್ಮ ವಾಹನವು ಬೇಗನೆ ಉತ್ತಮ ಬೆಲೆಗೆ ಮಾರಾಟ ಕೂಡ ಆಗುತ್ತದೆ ಸ್ನೇಹಿತರೆ. ಇನ್ನು ಈ ಒಂದು ಸ್ವರಾಜ್ 855 ಟ್ರ್ಯಾಕ್ಟರ್ನ ಮಾಡೆಲ್ ನೋಡುವುದಾದರೆ 2024ರ ಮಾಡಲ್ ಸ್ನೇಹಿತರೆ. 2024ರ ಮಾಡಲ್ ಈ ಒಂದು ಟ್ರ್ಯಾಕ್ಟರ್ ಹೊಂದಿದೆ. ಇನ್ನು ಈ ಒಂದು ಟ್ರ್ಯಾಕ್ಟರ್ ಉತ್ತಮವಾದ ಗುಡ್ ಕಂಡೀಷನನ್ನು ಹೊಂದಿದೆ. ಹುಡ್ಡ, ಬಂಪರ್, ಇಂಜಿನ್, ಗೇರ್ಬಾಕ್ಸ್ ಮತ್ತು ಟೈರ್ ಬಟನ್ಸ್ಗಳು ಕೂಡ ಒಳ್ಳೆಯ ಕಂಡೀಷನ್ನಲ್ಲಿವೆ. ಇನ್ನು ಅದೇ ರೀತಿ ಈ ಒಂದು ಸ್ವರಾಜ್ ಟ್ರ್ಯಾಕ್ಟರ್ನ ಜೊತೆಗೆ ಮಾರಾಟಕ್ಕಿರುವ ಅಟ್ಯಾಚ್ಮೆಂಟ್ಗಳು: ರೂಟರ್, ಒಂದು 6 ಫೀಟಿನ ರೂಟರ್ ಸ್ನೇಹಿತರೆ, ಒಂದು ಡಬಲ್ ಪಲ್ಟಿ ನೇಗಿಲು, ಒಂದು ಬಲರಾಮ್ ನೇಗಿಲು, ಒಂದು ಡಂಪಿಂಗ್ ಟೇಲರ್, ಎರಡು ಗಾಲಿಯ ಡಂಪಿಂಗ್ ಟೇಲರ್ ಮತ್ತು ರೇಜರ್. ಹೀಗೆ ಈ ಒಂದು ಸ್ವರಾಜ್ 855 ಟ್ರ್ಯಾಕ್ಟರ್ನ ಜೊತೆಗೆ ಎಲ್ಲ ಅಟ್ಯಾಚ್ಮೆಂಟ್ಗಳು ಮಾರಾಟಕ್ಕೆ ಇವೆ ಸ್ನೇಹಿತರೆ. ಬಿತ್ತುವ ದಿಂಡು ಒಂದು ಬಿಟ್ಟರೆ ಎಲ್ಲ ಅಟ್ಯಾಚ್ಮೆಂಟ್ಗಳು ಮಾರಾಟಕ್ಕೆ ಇವೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಇನ್ನು ಈ ಒಂದು ಟ್ರಾಕ್ಟರ್ ಫಸ್ಟ್ ಪಾರ್ಟಿ ಟ್ರಾಕ್ಟರ್ ಆಗಿದೆ ಸ್ನೇಹಿತರೆ. ನೀವು ಖರೀದಿಸುವವರು ಸೆಕೆಂಡ್ ಪಾರ್ಟಿ ಆಗ್ತೀರಾ. ಇನ್ನು ಈ ಒಂದು ಸಟ್ಟಾದ ಆಲ್ ಡಾಕ್ಯುಮೆಂಟ್ಸ್ ಗಳು ಕ್ಲಿಯರ್ ಹಾಗೂ ರನ್ನಿಂಗ್ ಅಲ್ಲಿ ಇದಾವೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಇನ್ನು ಈ ಒಂದು ಸಟ್ಟಾದ ಲೊಕೇಶನ್ ನೋಡುವುದಾದ್ರೆ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ, ಬಸವನ ಬಾಗೇವಾಡಿ ಲೊಕೇಶನ್ಗೆ ಈ ಒಂದು ಸಟ್ಟ ಮಾರಾಟಕ್ಕಿದೆ ಸ್ನೇಹಿತರೆ. ಇನ್ನು ಈ ಒಂದು ಸಟ್ಟಾದ ಮಾರಾಟದ ಬೆಲೆ ನೋಡುವುದಾದರೆ 16 ಲಕ್ಷ ರೂಪಾಯಿಗಳು, 16 ಲಕ್ಷ ರೂಪಾಯಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಇದೇನು ಫಿಕ್ಸ್ ರೇಟ್ ಏನಲ್ಲ, ಇನ್ನೂ ಕಡಿಮೆ ಮಾಡಿ ಕೊಡುತ್ತೇವೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಆನ್ಲೈನ್ ಪೇಮೆಂಟ್ ಮಾಡಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಸಟ್ಟ ಇರುವ ಲೊಕೇಶನ್ಗೆ ಹೋಗಿ ಸಟ್ಟಾದ ಕಂಡೀಷನ್ ಮತ್ತು ಡಾಕ್ಯುಮೆಂಟ್ಸ್ಗಳನ್ನು ಚೆಕ್ ಮಾಡಿಕೊಂಡು ಖರೀದಿ ಮಾಡಿ. ವಿಡಿಯೋ ಕೆಳಗಡೆ ಟೈಟಲ್ನಲ್ಲಿ ಓನರ್ ನಂಬರ್ ಕೊಟ್ಟಿದ್ದೀನಿ, ಕರೆ ಮಾಡಿ ಖರೀದಿ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.